ಆರತಿ ಮಾಡುವೆನು ನಾನೊಂದಾರತಿ ಮಾಡುವೆನು, ಆರತಿ ಮಾಡುವೆನು ನಾನೊಂದಾರತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು, ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ಭಾಸ್ಕರ ಗುರುವಿನ ಯಜ್ಞಕ್ಕೆ ಜನಿಸಿದವಳಿಗೆ, ಭಾಸ್ಕರ ಗುರುವಿನ ಯಜ್ಞಕ್ಕೆ ಜನಿಸಿದವಳಿಗೆ, ಭರತ ಖಂಡದ ಪೆನಗುಂಡ ನಿವಾಸಿಗೆ, ಭರತ ಖಂಡದ ಪೆನಗುಂಡ ನಿವಾಸಿಗೆ ಆರತಿ ಮಾಡುವೆನು ನಾನೊಂದಾರುತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ಕುಸುಮ ಶ್ರೇಷ್ಠಿಯ ಕುಸುಮ ಅಂಬ ಪುತ್ರಿಗೆ, ಕುಸುಮ ಶ್ರೇಷ್ಠಿಯ ಕುಸುಮ ಅಂಬ ಪುತ್ರಿಗೆ, ವಿರೂಪಾಕ್ಷನ ಸೋದರಿ ವಿಶ್ವ ಸುಂದರಿಗೆ, ವಿರೂಪಾಕ್ಷನ ಸಹೋದರಿ ವಿಶ್ವ ಸುಂದರಿಗೆ ಆರುತಿ ಮಾಡುವೆನು ನಾನೊಂದಾರುತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ವೈಶಾಖ ಶುದ್ಧದ ದಶಮಿ ಜನಿಸಿದವಳಿಗೆ, ವೈಶಾಖ ಶುದ್ಧದ ದಶಮಿ ಜನಿಸಿದವಳಿಗೆ, ಮಾಘ ಶುದ್ಧ ಬಿದಿಗೆಗೆ ಅಗ್ನಿ ರೂಪದ ದೇವಿಗೆ, ಮಾಘ ಶುದ್ಧ ಬಿದಿಗೆಗೆ ಅಗ್ನಿ ರೂಪದ ದೇವಿಗೆ ಆರುತಿ ಮಾಡುವೆನು ನಾನೊಂದಾರುತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ವಿಶ್ವಕಂಟಕಣ ವಿಷ್ಣುವರ್ಧನ ರಾಜನ, ವಿಶ್ವಕಂಟಕಣ ವಿಷ್ಣುವರ್ಧನ ರಾಜನ, ಯುದ್ಧ ದಿವದಗೈದೇ ವಿಶ್ವ ಒಂದೇ ಮಾತೆಗೆ, ಯುದ್ಧ ದಿವದಗೈದೇ ವಿಶ್ವ ಒಂದೇ ಮಾತೆಗೆ ಆರುತಿ ಮಾಡುವೆನು ನಾನೊಂದಾರುತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ಸೇಡಂ ಕ್ಷೇತ್ರಕ್ಕೆ ಬಂದು ನೆಲೆಸಿದ ತಾಯಿಗೆ, ಸೇಡಂ ಕ್ಷೇತ್ರಕ್ಕೆ ಬಂದು ನೆಲೆಸಿದ ತಾಯಿಗೆ, ಸರ್ವರ ರಕ್ಷಣೆಗೆ ನಿಂತ ಕನ್ಯಕ ಮಾತೆಗೆ, ಸರ್ವರ ರಕ್ಷಣೆಗೆ ನಿಂತ ಕನ್ಯಕ ಮಾತೆಗೆ ಆರುತಿ ಮಾಡುವೆನು ನಾನೊಂದಾರುತಿ ಮಾಡುವೆನು.
ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ವೈಶ್ಯ ಗೋತ್ರಗಳ ಉಳಿಸಿದ ವಾಸವಿ ಮಾತೆಗೆ, ವೈಶ್ಯ ಗೋತ್ರಗಳ ಉಳಿಸಿದ ವಾಸವಿ ಮಾತೆಗೆ ವರಗಳ ಕೇಳುವೆವು, ಆರತಿ ಎತ್ತಿ ಬೆಳಗುವೆವು. ವರಗಳ ಕೇಳುವೆವು, ಆರತಿ ಎತ್ತಿ ಬೆಳಗುವೆವು. ಆರತಿ ಮಾಡುವೆನು ನಾನೊಂದಾರತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು. ಆರ್ಯ ವೈಶ್ಯ ಕುಲದೇವಿಗೊಂದಾರುತಿ ಮಾಡುವೆನು.